SIT ಮಾಡೋದು ಆಯಿತು. ಶಿವಕುಮಾರ್ ಅದು
Siddaramaiah.
Shivakumar investigation team ಅಂತೆ, ಇನ್ನೊಂದು Siddaramaiah investigation team ಅಂತೆ,
Siddaramaiah investigation.
ಸುರ್ಜೇವಾಲಾ ಇನ್ನು
ಸುರ್ಜಿವಾಲಾ ಇನ್ವೆಸ್ಟಿಗೇಷನ್ ಟೀಮ್ ಅಂತೆ.
Yes.
ಹಾಂ, ಭಾಳ ಸಂತೋಷ, ಫಸ್ಟ್ ಕ್ಲಾಸ್. ಹಾಂ, ಕಥಾನಾಯಕನೂ ಇವನೇ, ಡೈರೆಕ್ಟ್ರು ಇವರೇ, ಪ್ರೊಡ್ಯೂಸರ್ ಇವರೇ, ಎಲ್ಲ ಇವರೇ. ಎಲ್ಲ ಏನೇನು ಮಾಡ್ತಾಯಿದ್ದಾರೆ ಎಲ್ಲ ನಮ್ಗೆ ಗೊತ್ತಿದೆ. ನೋಡೋಣ.
ಸರ್, pendrive ಬಿಟ್ಟಿರೋದು ಕಾಂಗ್ರೆಸ್ನರೇ ಅಂತಲ್ಲ ಸರ್?
ಸರ್, ನಿಮ್ಮ ವಿರುದ್ಧ
ಯಾರು
ಅವ್ರು ಆರೋಪ ಮಾಡಿದ್ರೆ pendrive ಬಿಟ್ಟಿರೋದು ಕಾಂಗ್ರೆಸ್ನರೇ, ಅದನ್ನು ಕೇಳ್ತಾರೆ ಯಾಕೆ ಬಿಟ್ಟರು ವಿಡಿಯೋನ ಅಂತ.
ರೀ? ಅವೇ BJPಯವ್ರ ಕೈಲಿ ಏನೇನು ಮಾಡಿಸ್ಬೇಕೋ ಮಾಡಿಸಿದ್ದಾರೆ. ಕುಮಾರಸ್ವಾಮಿ ಏನು ಮಾಡಬೇಕೆಲ್ಲ ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ಮಾಡಿ, ಇನ್ವೆಸ್ಟಿಗೇಷನ್ ಮಾಡಿಸಿ ಫಸ್ಟು ಈ ದೇಶಕ್ಕೆ ತೆಗ್ದಿರೋ ಫಸ್ಟು ನಾನು ಹೇಳೋದು ಎಲ್ಲ ಅವ್ರ ಪಾಪ ಕಾರ್ಯಕರ್ತರಂತೆ, ನನಗೆ ಗೊತ್ತಿಲ್ಲ. ಅವ್ರ ಮುಖಂಡರು, ಅವ್ರ ಕಾರ್ಯಕರ್ತರು, ಫ್ಯಾಮಿಲಿ ಮೆಂಬರ್ಸ್ ಫಸ್ಟು ಹೋಗಿ ಮಾನ ಮರ್ಯಾದೆ ಇದ್ದರೆ ಆ ಮಕ್ಕಳಿಗೆ, ಆ ಪಾಪ ತಂದೆ ತಾಯಿಗೆ ಧೈರ್ಯ ಕೊಟ್ಟು ಹಿಂಗಾಗಿದೆ, ಏನೋ ಹೆಚ್ಚು ಕಮ್ಮಿ ಆಗಿದೆ ಅಂತ ಅವ್ರಿಗೆಲ್ಲ ಸಾಂತ್ವನ ಹೇಳಿ ಶಕ್ತಿ ತುಂಬುವಂಥ ಕೆಲಸ ಫಸ್ಟು ಇವ್ರು ಮಾಡಲಿ. ಯಾರ್ಯಾರು ಇವ್ರು ಮಾತಾಡ್ತಾವ್ರಲ್ಲ ಅವರೆಲ್ಲ ಫಸ್ಟ್ ಅದು ಮಾಡಲಿ, ಆಮೇಲೆ ಮಾತಾಡೋಣ.
ಸರ್, ಅದೇ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದಾರಲ್ಲ sir, sir sir protest sir, Mandya ಮತ್ತು ಹಾಸನಲ್ಲಿ ಸರ್.
ನೋಡ್ರಿ, ನನ್ನ ಮೇಲೆ ಮಾಡಲಿಲ್ಲ ಅಂದರೆ ಮಾರ್ಕೆಟ್ ಓಡಲ್ಲ.
ರಾಜ್ಯಾದ್ಯಂತ ಇವತ್ತು ಕರೆ ಕೂಡ ಕೊಟ್ಟಿದ್ದಾರೆ ಸರ್.
ನನ್ನ ಹೆಸರಿಲ್ಲ ಅಂದರೆ ಅವ್ರಿಗೆ ನೆಮ್ಮದಿ ಇಲ್ಲ. ನನ್ನ ಹೆಸರು ಹೇಳಿಲ್ಲ ಅಂದರೆ ನೀವು ತೋರಿಸಲ್ಲ, ನೀವು ತೋರಿಸಲ್ಲ.
ಕಿರಣ ಸಾಕ್ಬಿಡು.
More strong more enemies, less strong less enemies, no strong no enemies ಅಂತ ಮೊದಲು ಹೇಳಿದೆ. ನನ್ನ ಹೆಸರು ಇಲ್ಲದೆ ಪಾಪ ನಿದ್ರೆನೇ ಬರಲ್ಲ ರೀ.
ಸರ್, ನಂಬರ್ ಹೇಳ್ತೀನಿ ಅಂತ ಹೇಳಿದ್ರಿ ಸರ್.